ಇನ್ನು ಬೆಂಗಳೂರಿನ ರಾಮೇಶ್ವರಂ ಕೆಫೆ ಏನಿತ್ತು, ಈ ಕೆಫೆ ಮತ್ತೆ ರೀಓಪನ್ ಆಗಿದೆ. ಈ ಮುಂಚೆ ಆ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಈ ಒಂದು ವಿಚಾರ ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು, ಆತಂಕವನ್ನು ಮೂಡಿಸಿತ್ತು ಬೆಂಗಳೂರಿಗರಲ್ಲಿ. ಆತಂಕ ಯಾಕೆ ಅಂದ್ರೆ ಆಬ್ವಿಯಸ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಕುತೂಹಲ ಏನಕ್ಕೆ ಅಂತ ಅಂದ್ರೆ ಇದು ಯಾವ ಕಾರಣಕ್ಕಾಗಿ ರಾಮೇಶ್ವರಂ ಕೆಫೆಯನ್ನ ಟಾರ್ಗೆಟ್ ಮಾಡಲಾಗಿತ್ತು ಅಂತ, ಮಾಲೀಕನ ಮೇಲಿನ ದ್ವೇಷಕ್ಕ ಅಥವಾ ಹೋಟೆಲ್ ಉದ್ಯಮದ ಯಾವುದಾದ್ರೂ ಎದುರಾಳಿ ಮಾಡಿದ್ದ ಅಥವಾ ಬೇರೆ ಭಯೋತ್ಪಾದಕ ಸಂಘಟನೆಗಳಿಂದ ಆಗಿದ್ದ ಅನ್ನುವಂತಹ ಒಂದು ಕುತೂಹಲ ಜನರಲ್ಲಿ ಮೂಡಿತ್ತು. ಆ ಕುತೂಹಲಕ್ಕೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ, ಅದು ಇನ್ನೂ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಇನ್ನು ಈ ಮುಂಚೆ ಈ ಬಗ್ಗೆ ಮಾತನಾಡಿದಂತಹ ರಾಮೇಶ್ವರಂ ಕೆಫೆಯ ಮಾಲೀಕ ರಾಘವೇಂದ್ರ ಅವರು ಮಾರ್ಚ್ ಎಂಟನೇ ತಾರೀಕು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಉದ್ಘಾಟನೆ ಸಮಾರಂಭ ಬಹಳ ಗ್ರ್ಯಾಂಡ್ ಆಗಿ ಮತ್ತು ಮಿಲಿಟರಿಯ ಒಂದು ಕಣ್ಗಾವಲಲ್ಲಿ ಅಥವಾ ಮಿಲಿಟರಿಯ ಒಂದು ಉಪಸ್ಥಿತಿಯಲ್ಲಿ ಆಗಿದೆ. ಈ ಒಂದು ಓಪನಿಂಗ್ ಅನ್ನ ರಾಷ್ಟ್ರಗೀತೆಯನ್ನ ಹಾಡುವ ಮೂಲಕ ದೇಶಭಕ್ತಿಯನ್ನ ತೋರಿ ಮಾಡಿರುವಂತದ್ದು. ಯಾಕಂದ್ರೆ ಭಯೋತ್ಪಾದಕರಿಂದ ದಾಳಿಗೊಳಗಾದಂತದ್ದು ರಾಷ್ಟ್ರಗೀತೆ ಮೂಲಕ ಮತ್ತೆ ರಿಓಪನ್ ಆಗಿದೆ ಅಂತ ತುಂಬಾ ಖುಷಿಯಿಂದ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಇದು ಹೋಟೆಲ್ ಎದುರಾಳಿಗಳಿಂದ ಆದಂತಹ ಸ್ಫೋಟ ಅಲ್ಲ, ನಿಜ ಏನು ಅನ್ನೋದು ನಮ್ಗೆ ಎನ್ಐಎ ಅಧಿಕಾರಿಗಳು ತಿಳಿಸ್ತಾರೆ ಅಂತ ಹೋಟೆಲ್ ಮಾಲೀಕ ರಾಘವೇಂದ್ರ ಮತ್ತು ಇನ್ನಿತರರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ನೋಡ್ಬೇಕು ಹಾಗಿದ್ರೆ ಇದಕ್ಕೆ ಇದ್ರ ಹಿಂದಿರುವಂತಹ ಸತ್ಯ ಏನು, ನಿಜವಾಗ್ಲೂ ಅಲ್ಲಿ ನಡೆದಿದ್ದೇನು ಅನ್ನೋದನ್ನ ನಾವೆಲ್ಲರೂ ಕೂಡ ಅದ್ ನೋಡ್ಬೇಕಷ್ಟೇ.